ಯಾರೂ ತೆರೆಯದಂತೆ ಮುಚ್ಚುವವನು, ಯಾರೂ ಮುಚ್ಚದಂತೆ ತೆರೆಯುವವನೂ ಆಗಿರುವ ಆ ಪರಲೋಕದ ಅದ್ಭುತವಾದ ದೇವರು ನಿನಗೊಂದು ಬಾಗಿಲನ್ನು ತೆರೆಯುವನು. ಪ್ರಕಟಣೆ 3ನೇ ಅಧ್ಯಾಯ 8ನೇ ವಚನದಲ್ಲಿ ಬರೆದಿರುವ ಪ್ರಕಾರ, ಇಗೋ, ನಿನ್ನೆದುರಿನಲ್ಲಿ ಒಂದು ಬಾಗಿಲು ತೆರೆದಿಟ್ಟಿದ್ದಾನೆ. ಅನೇಕ ಬಾಗಿಲುಗಳು ಈ ದಿನ ನಿಮ್ಮ ಮುಂದೆ ಮುಚ್ಚಲ್ಪಟ್ಟಿರ್ಬೋದು. ನಿಮ್ಮ ಮಕ್ಕಳ ಭವಿಷ್ಯದ ಕುರಿತು ಚಿಂತಿಸುತ್ತಾ ಅವರಿಗೆ ಬಾಗಿಲು ಮುಚ್ಚಲ್ಪಟ್ಟಿದೆ ಎಂಬುದಾಗಿ ಕಾಣ್ತಿದ್ದಿರ್ಬೋದು. ಬಿಸ್ನೆಸ್ಗಳಲ್ಲಿ ಬಾಗಿಲು ಮುಚ್ಚಲ್ಪಟ್ಟಿರ್ಬೋದು. ಕಸ್ಟಮರ್ಸ್ಗಳು ಬಾರದೆ ಬಿಸ್ನೆಸ್ನಲ್ಲಿ ಲಾಸ್ ಕಂಡು ನೀವು ಸೋತು ಹೋಗಿರ್ಬೋದು. ಸೇವೆಗಳಲ್ಲಿ ವಿಶ್ವಾಸಿಗಳು ಸಭೆಯೊಳಗಡೆ ಬಂದು ಕರ್ತನ ಆರಾಧಿಸದಂತೆ ಬಾಗಿಲುಗಳು ಮುಚ್ಚಲ್ಪಟ್ಟಿರ್ಬೋದು. ಸಭೆಯಲ್ಲಿ ಜನರು ರಕ್ಷಣೆ ಹೊಂದುವುದು ಕಡಿಮೆಯಾಗಿ ಬಾಗಿಲು ಮುಚ್ಚಲ್ಪಟ್ಟಿರ್ಬೋದು. ಹಣಕಾಸಿನ ವಿಷಯದಲ್ಲಿ ಎಲ್ಲಿಯೂ ಅದ್ಭುತಗಳಾಗದೆ ಎಲ್ಲ ಕಡೆ ಸಂದಿಗ್ಧ ಪರಿಸ್ಥಿತಿ, ಬಾಗಿಲು ಮುಚ್ಚಲ್ಪಟ್ಟಿರ್ಬೋದು. ಯಾವುದೇ ಭಾಗದಲ್ಲಿ ಬಾಗಿಲು ಮುಚ್ಚಲ್ಪಟ್ಟಿದ್ರು ಭಯಪಡಬೇಡ. ಇಗೋ, ನಿನ್ನ ಸೃಷ್ಟಿಕರ್ತ ನಿನಗೆ ಹೇಳ್ತಾ ಇದ್ದಾನೆ, ನಾನು ನಿನ್ನೆದುರಿನಲ್ಲಿ ಒಂದು ಬಾಗಿಲು ತೆರೆದಿಟ್ಟಿದ್ದಾನೆ, ಯಾರೂ ಅದನ್ನು ಮುಚ್ಚಲಾರರು. ಅನೇಕರು ಅನೇಕ ಬಾಗಿಲುಗಳನ್ನು ನಿಮ್ಮ ಮುಂದೆ ಮುಚ್ಚಿರ್ಬೋದು, ನಿಮ್ಮ ಕುಟುಂಬದ ಮುಂದೆ ಮುಚ್ಚಿರ್ಬೋದು, ಸಭೆಯ ಮುಂದೆ ಮುಚ್ಚಿರ್ಬೋದು, ನಿಮ್ಮ ಬಿಸ್ನೆಸ್ ಮುಂದೆ ಮುಚ್ಚಿರ್ಬೋದು. ಯಾವ ಬಾಗಿಲು ಭಯಪಡಬೇಡ. ಇಗೋ, ಸೃಷ್ಟಿಕರ್ತನು ದಾವೀದನ ಬೀಗದ ಕೈಯುಳ್ಳವನು ತನ್ನ ಹೆಗಲ ಮೇಲೆ ದಾವೀದನ ಬೀಗದ ಕೈಗಳನ್ನು ತೆಗೆದುಕೊಂಡಿದ್ದಾನೆ. ಆತನು ಬಾಗಿಲುಗಳನ್ನು ತೆರೆಯುವುದಾದರೆ ನೀನು ದಾವೀದನ ಆಶೀರ್ವಾದವನ್ನು ಹೊಂದುವಿ, ದಾವೀದನ ರಾಜ್ಯಾಭಿಷೇಕವನ್ನು ಹೊಂದುವಿ. ದಾವೀದನು ಯಾವ ರೀತಿ ಪಟ್ಟಾಭಿಷೇಕವನ್ನು ಪಡೆದನೋ, ಯಾವ ರೀತಿ ಶತ್ರುಗಳಿಂದ ಬಿಡುಗಡೆ ಹೊಂದಿ, ಸೌಲನ ಕೈಯಿಂದ ಬಿಡುಗಡೆ ಹೊಂದಿ, ರಾಜ್ಯಾಭಿಷೇಕ ಹೊಂದಿ, ರಾಜ್ಯಾಡಳಿತ ಮಾಡಿ ಸಕಲ ಆಶೀರ್ವಾದಗಳನ್ನು ಪಡೆಕೊಂಡನೋ, ಅದೇ ರೀತಿ ಈ ದಿನ ಕರ್ತನು ನಿನ್ನನ್ನು ಆಶೀರ್ವದಿಸುವನು. ನಿನ್ನ ಮುಂದೆ ಬಾಗಿಲುಗಳನ್ನು ತೆರೆದು ಕರ್ತನ ಮಹಿಮೆಯುಳ್ಳ ಆಶೀರ್ವಾದಗಳನ್ನು ಅನುಭವಿಸುವಂತೆ, ದೇವ ಆಶೀರ್ವಾದಗಳನ್ನು ಅನುಭವಿಸುವಂತೆ, ಪರಾಕ್ರಮ ಆಶೀರ್ವಾದಗಳನ್ನು ಹೊಂದುವಂತೆ ಕರ್ತನು ಬಾಗಿಲು ತೆರಲಿಕ್ಕಿದ್ದಾನೆ. ನಂಬು ಸಹೋದರ ಸಹೋದರಿ, ದೇವರು ನಿನ್ನೆದುರಿನಲ್ಲಿ ಬಾಗಿಲನ್ನು ತೆರೆದು ಆಶೀರ್ವಾದಗಳನ್ನು, ಸಮೃದ್ಧಿಯನ್ನು ಹೊಂದುವಂತೆ ಮಾಡಿ ಅನೇಕರಿಗೆ ನೀನು ಆಶೀರ್ವಾದವಾಗುವಂತೆ ಆತನು ಮಾರ್ಪಡಿಸ್ತಾನೆ. God bless you.